ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು ಸರ್?
ಗುರುರಾಜ್.
Dr ಗುರುರಾಜ್ sir.
Doctor ಗುರುರಾಜ್.
Sir, ನಾನು ಲಾಸ್ಟ್ 3 ಮಂತ್ಸಿಂದ ನಿಮಗೆ ಈ ಉತ್ಪನ್ನವನ್ನು ಕೊಡ್ತಾ ಇದ್ದೀನಿ. ನೀವು ಹಲವಾರು ಪೇಷಂಟ್ಗಳಿಗೆ ಕೊಟ್ಟಿದ್ದೀರಿ. ಹೇಗೆ ಬರ್ತಾಯಿದೆ ಸರ್ ರಿಸಲ್ಟ್ ಎಲ್ಲ?
ತುಂಬ ಅದ್ಭುತವಾಗಿದೆ.
ಓಕೆ.
ಇದು ಆ್ಯಕ್ಚುಲಿ ಬಂದು ಎಲ್ಲ ಕಾಯಿಲೆಗೂ ಒಂದು ರಾಮಬಾಣನೇ.
ಓಕೆ. ಯಾವ್ಯಾವ ಪೇಷಂಟಿಗೆ ಕೊಟ್ಟಿದ್ದೀರಿ ಸರ್?
ನಾವು ಜಾಸ್ತಿ ಇದು ಫ್ಯಾಟ್ ಇದ್ದವ್ರಿಗೆ, ಅಸ್ತಮ ಇದ್ದವ್ರಿಗೆ, ಮೊಣಕಾಲು ನೋವಿಗೆ,
ಓಕೆ. ಓಕೆ.
ಕೆಲವೊಬ್ಬರಿಗೆ ಹೇರ್ ಫಾಲ್ಸಿಗೆ.
ಓಕೆ. ಏನು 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 ಹೇಳ್ತಾರೆ ಸರ್ ಪೇಷಂಟ್ ಎಲ್ಲ?
ಚೆನ್ನಾಗಿ ಒಂದು 15 ಡೇಸ್ 10, ಒಬ್ರೊಬ್ರಿಗೆ ಐದೈದು ದಿವಸದಲ್ಲೇ ರಿಸಲ್ಟ್ ಬಂದಿದೆ.
ಓಕೆ.
ಒಬ್ರೊಬ್ರು 10-10 ದಿವಸದಲ್ಲಿ ರಿಸಲ್ಟ್ ಬಂದಿದೆ.
ಓಕೆ.
ಮೋಷನ್ಸ್ ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ, ಹೊಟ್ಟೆ ಕರಗ್ತಾ ಇದೆ ಅವರಿಗೆ.
ಓಕೆ.
ಫ್ಯಾಟ್ ಇದ್ದವ್ರಿಗೆ.
ಈಗ ಒಂದು ಸಲ ತೊಗೊಂಡವ್ರು ಮತ್ತೆ ರಿಪೀಟ್ ರಿಪೀಟ್ ಪರ್ಚೇಸ್ ಮಾಡ್ತಾ ಇದ್ದಾರೆ ಸರ್?
ರಿಪೀಟ್. ನನ್ನ ಮಗಳಿಗೆ ಕಳಿಸಿದ್ದೀನಿ. ಆ್ಯಕ್ಚುಲಿ ಅವರು PG warden ಇದ್ದಾರೆ.
ಓಕೆ.
ಅವರು ಓನರ್ಗೆ ಕೆಲ ಎಷ್ಟು ಮಣಿಪಾಲ್ ಹತ್ರ ಇದ್ರೂ ಅವ್ರಿಗೆ ಒಂದು ಐದಾರು ವರ್ಷದಿಂದ ಅವ್ರ ಯಜಮಾನರಿಗೆ ತುಂಬ ಕೆಮ್ಮಿತ್ತು, ಒಣ ಕೆಮ್ಮು.
ಓಕೆ.
ಡ್ರೈ ಕಾಫು.
ಹಾಂ.
ಆ ಕಾಫು ಬರೀ ಒಂದು 5 ಡೇಸ್ಗೆ ರಿಸಲ್ಟ್ ಬಂದಿದೆ ಅವರು.
ಉಡುಪಿ ಹತ್ರ?
ಉಡುಪಿಯಲ್ಲಿ.
ಓಕೆ.
ಅವರೇ ಈಗ ಒಂದು 4-5 ಲೀಟ್ರ್ ಆರ್ಡರ್ ಮಾಡಿದ್ದಾರೆ.
ಮತ್ತೆ ವಾಪಸ್ ಆರ್ಡರ್ ಮಾಡಿ.
ರಿಲೇಷನ್ಸ್ಗೆ ಅವ್ರಿಗೆ ಕೊಡೋಕೆ ಚೆನ್ನಾಗಿದೆ.
ಸರ್, ನಿಮ್ಮ ಮಿಸ್ಸಸ್ ಕೂಡ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರಿ.
ಪ್ರಾಬ್ಲಮ್ ಇತ್ತು ಅವರಿಗೆ. ಮೋಷನ್ ಕ್ಲಿಯರ್ ಆಗ್ತಿದ್ದಿಲ್ಲ.
ಓಕೆ.
ಸ್ವಲ್ಪ ನಡೆದ್ರೆ ಆಯಾಸದ ಬರ್ತಿತ್ತು ಅವರು.
ಗಂಟ್ಲಲ್ಲಿ ಉರಿ ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರು.
ಅಂದ್ರೆ ಬಾಯೆಲ್ಲ ಹುಣ್ಣಾಗಿತ್ತು ಒಳಗಡೆ.
ಓಕೆ. ಹಾಂ.
ಅದು ಒಂದು 5 ಡೇಸ್ನಲ್ಲಿ ಅವ್ರಿಗೆ ಖಾರ ಎಲ್ಲ ಊಟ ಮಾಡಕತ್ತಿದ್ರು.
ಓಕೆ.
ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ.
ಸರ್, ಎಲ್ಲರಿಗೂ ರೆಕಮೆಂಡ್ ಮಾಡ್ಬೋದಲ್ಲ ಸರ್ ಇದನ್ನು?
ಏ, ಬೇಕಾದಂಗೆ ಬಿಂದಾಸ್. ಯಾವುದಾದ್ರೂ ಯಾವ ಇದೇನು ಅಮೃತ ಇದು.
ಎಸ್.
ಇದು ಕಲ್ಪವೃಕ್ಷ. ಯಾಕಂದ್ರೆ ಇದು ಎಲ್ಲ ಎಳ್ನೀರು ಕುಡಿತಾರ. ಇದೇನು ಮೆಡಿಸಿನ್ ಅಲ್ಲ.
ಓಕೆ, ಪ್ರತಿಯೊಬ್ಬರು ಬಳಸ್ಬೋದು.
ಪ್ರತಿಯೊಬ್ಬರು ಬಳಸ್ಬೋದು, ಭಯ ಇಲ್ಲ.
ಎಸ್, ತುಂಬ ಧನ್ಯವಾದಗಳು ಸರ್. ಯಾಕಂದರೆ ನೀವು ಭಾಳಷ್ಟು ರೋಗಿಗಳಿಗೆ ಈ ಒಂದು ಉತ್ಪನ್ನ ಕೊಡ್ತಾ ಇದ್ದೀರಾ. ನಮಗೆ ಖುಷಿ ಆಗ್ತದೆ. 2 ದಿನ ಆಗಿರಲ್ಲ, ಮತ್ತೆ ಮೂರನೇ ದಿನಕ್ಕೆ ಫೋನ್ ಮಾಡಿ ಮತ್ತೆ ಒಂದು 5 ಲೀಟ್ರ್ ತೊಗೊಂಬರ್ರಿ, 10 ಲೀಟ್ರ್ ತೊಗೊಂಬರ್ರಿ ಅಂತ ಹೇಳ್ತೀರಿ. ಮುಂದಿನ ದಿನದಲ್ಲಿ ಇದು ನಿಮ್ಮಿಂದ ನೂರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ.
ಎಲ್ಲರಿಗೂ ಒಂದು ಒಳ್ಳೆ ಸೋಷಿಯಲ್ ವರ್ಕ್ ಇದ್ದಂಗೆ ಸರ್ವಿಸ್ ಇದು.
Yes sir.
ಜನರಿಗೆ ಒಳ್ಳೇದು ಮಾಡೋದು.
ಎಸ್ ಸರ್, ತುಂಬ ಧನ್ಯವಾದಗಳು sir. Thank you sir.
Thank you.